ಗೌರಿ, ನನಗೆ ಗೊತ್ತಾಯ್ತು ತಗೋರವ, ಓದ್ತೀವಿ. ಮನೇಲಿ ಶಿವು ಚಾರು ಅಷ್ಟ ಅದಾರ. ಬೆಳಗ್ಗೆನೆ ಬೇಗ ಬಂದ್ಬಿಡ್ತೀನಿ ಅಂದಿದ್ವಿ, ಅಲ್ಲಿಗೆ ತುಂಬಾ ಲೇಟ್ ಆಗೈತವ, ಹೋಗ್ ಬರ್ತಿತ್ತಾಗ. ಬೀಗ್ರ ಬೀಗ್ರ, ನಾವಿನ್ನು ಹೋಗ್ ಬರ್ತೀವಿ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಬೀಗ್ತಿ, ಬಂದಿರೋದ್ ನಿನ್ನೆ ಬಂದಿದ್ರಿ, ಭಾಳ ದಿನಕ್ಕೆ ಬಂದಿದ್ರಿ. ಇನ್ನೊಂದ್ 4 ದಿನ ಇದ್ದೋದ್ರ ಬೇಷ್ ಇರ್ತಿತ್ತು. ಅಲ್ಲೇ ಓದ್ತೀವಂತ ನಿಂತು ಬಿಟ್ಟಿರಲ್ರಿ. ಇನ್ನೊಂದ್ 4 ದಿನ ಇರ್ರಿ ಬೀಗ್ತಿ. ಅಯ್ಯೋ ಬೀಗ್ರ, ಇರಕ ಒಂದಿಕ್ಕಿಲ್ರಿ ನಮ್ಗೆ. ಅಲ್ಲಿ ಶಿವನ ಒಬ್ನ ಬಿಟ್ಟು ಬಂದಿವಲ್ಲ, ಶಿವ ಗುಡು ಹೊಲಕ್ ಹೋಗಿ ನೀರಿಡಕ್ ಕೂಡ ಬರಲ್ಲ. ಈಗ ಅಲ್ಲೇ ಫೋನ್ ಹಚ್ಚಿದ್ದ, ಯಾವಾಗ ಬರ್ತೀಯಪ್ಪ ಅಂತಂದು ಫೋನ್ ಹಚ್ಚಿದ್ನಂತ ಅರಪ್ಪಗ. ಅದ್ಕ ಓದ್ತಿ ತಗರಿ. ಮತ್ತೆ ಸರೋಜ ಗುಡು ಮಗಳಿಗೆ ಬುತ್ತಿ ಕೊಡಕ್ ಹೋಗ್ಬೇಕಲ್ಲ, ಇನ್ನ 4 ದಿನ ಐತಿ. ನಾವು ರೊಟ್ಟಿ ಒಂದ ಮಾಡಿ ಬಂದೀವಿ, ಇನ್ನು ಸಿಹಿ ತಿಂಡಿಸಿಗಳೆಲ್ಲ ಮಾಡ್ಬೇಕಲ್ಲ. ಇಲ್ಲ ತಗರಿ, ಯಾವಾಗ ಇನ್ನೊಂದ್ಸರಿ ಬರ್ತೀವಿ, ಈಗ ಹೋಯ್ ಬರ್ತೀವಿ ತಗರಿ. ಹಂಗಂತೀರಂದ್ ಬೀಗ್ರ, ಒಂದ್ 4 ದಿನ ಇದ್ರೆ ಬೇಷ್ ಆತಿತ್ತು. ಅಯ್ಯೋ ಇರ್ಲಿ ಬಿಡಮ್ಮ, ಒಂದಿನ ಬಂದ್ ಅದಾರಲ್ಲ. ಅಲ್ಲಿ ಸರೋಜಕ್ಕ ಸುಮ್ಮಗ ಬುತ್ತಿ ಕೊಡಕಿನ ಅಡ್ಗೆ ರೆಡಿ ಮಾಡ್ಬೇಕಂತ ಹೋಗಿ ಬರ್ತಾರ ಬಿಡು. ಬೇಕಾರ ಇನ್ನೊಂದ್ಸರಿ ಯಾವಾಗಾದ್ರೂ ಫ್ರೀ ಇದ್ದಾಗ ಬಂದ್ ಹೋಗ್ತಾರ ಇನ್ನೊಂದ್ಸರಿ ಬೇಕಾದ್ರ. ಹೌದ್ರಿ, ಸುಮಗ ಇನ್ನೂ ಬುತ್ತಿ ಕೊಡಕ್ ಹೋಗಕ ಇನ್ನ 4 ದಿನ ಐತಿ. ನಾನು ಗುಂಡಮ್ಮಕ್ಕ ಸೇರಿ ಮೊನ್ನೆ ಬರೋತ್ನಾಗ ಒಂದ್ 8 ರೊಟ್ಟಿ ಸುಟ್ಟು ಬಂದೀವಿ. ಇನ್ನು ಏನಾದ್ರೂ ಪುಳಿಯೋಗರೆ, ಕರಿಗಡುಬು ಅವೆಲ್ಲ ಮಾಡವದಾವ್ರಿ. ಇನ್ನೊಂದ್ಸಕ ಬೇಕಾರ ಬುತ್ತಿ ಕೊಟ್ ಬಂದ್ಮೇಲೆ ಇನ್ನೊಂದ್ಸರಿ ಬಂದ್ ಹೋಗ್ತೀವಿ ತಗಾರಿ ಬೀಗ್ರ, ಹೋಗ್ ಬರ್ತೀವಿ ನಾವು. ಸರಿ ಬೀಗ್ರ, ಹಂಗಾರ ಹಂಗಂತೀರಿ, ಬುತ್ತಿ ಕೊಡೋದು ಅದೆಲ್ಲ ಐತೆ ಅಂತೀರಿ. ಸರಿ ಆಯ್ತು ತಗೋರಿ, ಹೋಗ್ ಬರ್ರಿ. ಸರಿ ಬೀಗ್ತಿ, ಆರೋಗ್ಯ ಕಡೆ ಹುಷಾರು. ನೀವು ಹಂಗೆ ಅಡ್ಡಾಡಕ್ ಹೋಗ್ಬೇಡಿ, ಇನ್ನೊಂದ್ ತಿಂಗಳು ರೆಸ್ಟ್ ಮಾಡಿ ಆಮೇಲೆ ಬೇಕಾರ ಅಡ್ಡಾಡಕ್ ಟ್ರೈ ಮಾಡಂತ್ರಿ. ಈಗೆಲ್ಲ ಎದ್ದು ಅಡ್ಡಾಡ್ಬೇಡ್ರಿ, ಇನ್ನು ಕಾಲು ತುಂಬಾ ನೋವು ಐತೆ ಅಂತೀರಿ, ಈಗ ಅಡ್ಡಾಡ್ಬೇಡ್ರಿ. ಹಾ ಸರಿ ಬೀಗ್ರೆ. ಪುಟ್ಟಿ, ಈಗೇನ್ ಬರ್ತೀಯ ಇಲ್ಲವ? ಹಂಗಾರ ಇನ್ನೊಂದ್ 4 ದಿನ ಇರ್ತೀಯ? ಇನ್ನೊಂದ್ 4 ದಿನ ಬಿಟ್ಟು ನಿಮ್ಮ ಅಪ್ಪನ್ ಕಳಿಸ್ತೀನಿ. ನಿಮ್ಮಪ್ಪ ನೀವು ಒಂದ್ 2 ದಿನ ಇದ್ದು ಬಂದ್ಬಿಡವ ಜಲ್ದಿ. ಸ್ಕೂಲ್ಗೂ ಸ್ಟಾರ್ಟ್ ಆಗೈತಲ್ಲ, ತುಂಬಾ ದಿನ ಬಿಟ್ರ ಟೀಚರು ಬೈತಾರ ನೋಡು. ನಿಮ್ ಪಪ್ಪ ಬರ್ತಾರಲ್ಲ, ಅವಾಗ ಬಂದ್ಬಿಡವ ಪುಟ್ಟಿ.
ಸರಿ ಅಜ್ಜಿ, ಪಪ್ಪ ಬಂದಾಗ ಪಪ್ಪನ್ ಜೊತೆ ಬರ್ತೀನಿ. ನೀವೀಗ ಹೋಗ್ರಿ, ನಾನು ನಿಮ್ ಜೊತೆ ಬರೋದಿಲ್ಲ.
ಸರಿ ಬಾಯವ್ವ, ನೀನು ನಿಮ್ಮ ಅವನ್ ಬಿಟ್ಟು ಇರಲ್ಲ. ಸರಿ ತಗ, ಇನ್ನೊಂದ್ 4 ದಿನ ಬಿಟ್ಟು ಶಿವನ್ ಕಳಿಸ್ತೀನಿ ಬೀಗ್ರ. ಅವಾಗ ಗೌರಿನ ಅವಾಗ ಕಳಿಸ್ತೀರ ನೋಡ್ರಿ. ಇಲ್ಲಂದ್ರ ಎಲ್ಲ ಹುಷಾರಾದ್ಮೇಲೆ ಬೇಕಾದ್ರೆ ಕಳಿಸುವಂತ್ರಿ ತಗರಿ. ಪುಟ್ಟಿನೊಂದ ಶಿವು ಬಂದಾಗ ಶಿವನ್ ಕೂಡ ಕಳಿಸ್ಬಿಡ್ರಿ. ಸರಿ ಬೀಗ್ರ, ನೋಡ್ತೀನಿ. ಇನ್ನೊಂದ್ 4 ದಿನದಾಗ ಆರಾಮಾದ್ರ ಗೌರಿನ ಕಟ್ ಕಳಿಸ್ತೀನಿ ತಗೊಳ್ರಿ ಶಿವು ಜೊತೆ. ಇಲ್ಲಂದ್ರ ನೋವು ಹಂಗ ಇದ್ರ ನಿಮ್ಗೂ ಗೊತ್ತಲ್ಲ ಮನೆ ಪರಿಸ್ಥಿತಿ ಹೆಂಗೈತೆ ಅಂತ. ಬೇಕಾದ್ರೆ ಇನ್ನೊಂದ್ 4 ದಿನ ಬಿಟ್ಟು ಕಳಿಸ್ತೀವಿ ತಗೋರಿ ಗೌರಿನ. ಸರಿ ರೀ ಬೀಗ್ರ, ಹಂಗೆ ಮಾಡಿ. ಸರಿ ತಗೊಳ್ರಿ, ನಮಗೆ ತುಂಬಾ ಲೇಟ್ ಆಗೈತಿ, ಹಂಗಾರೆ ನಾವಿನ್ನು ಹೋಗಿ ಬರ್ತೀವಿ.
ಇರ್ರಿ ಸ್ವಲ್ಪ, ಗೌರಿ ಕುಂಕುಮ ಕೊಡ್ತಾಳ, ಕುಂಕುಮ ತಗೊಂಡು ಹೋಗುವಂತ್ರಿ. ಸರಿ ಗೌರಿ, ಬೀಗರು ಹೋಗ್ತಾರಂತ, ಸ್ವಲ್ಪ ಕುಂಕುಮ ಕೊಟ್ಬಿಡವ. ಅವ್ರಿಗೂ ಮನೆ ಕೆಲಸ ಎಲ್ಲ ಅದಾವಂತ, ಹೋಗ್ ಬರ್ಲಿ ಬಿಡು. ಪಾಪ ಎಲ್ಲ ಬಿಡು ಮಾಡ್ಕೊಂಡು ಒಂದಿನ ಬಂದಿದಾರಲ್ಲ, ಅದ ಖುಷಿ. ಸರಿ, ಕುಂಕುಮ ಕೊಟ್ಬಿಡ ಹೋಗವ. ಈ ಬಸ್ ಬರೋ ಟೈಮ್ ಆಗೈತಿ, ಹೋಗ್ತಾರಂತ, ಹೋಗ್ ಬರ್ಲಿ. ಹಾ ಸರಿ ಅಮ್ಮ. ಸರಿ ಅತ್ತೆ, ತುಂಬಾ ಲೇಟ್ ಆಗೈತಿ, ಬಸ್ ಬರ್ತೈತಿ. ಕೂಡಿ, ಕುಂಕುಮ ಕೊಡ್ತೀನಿ, ಕುಂಕುಮ ತಗೊಂಡು ಹೋಗ್ಬಿಡುವಂತ್ರಿ. ಹ್ಞೂ ಸರಿ ಕಣವ. ಹ್ಞೂ ಸರಿ ರೀ ಬೀಗ್ತಿ, ಆರೋಗ್ಯ ಕಡೆ ಹುಷಾರ್ ನೋಡ್ರಿ. ಎಲ್ಲ ಗೌರಿ ಕೆಲಸ ಮಾಡ್ತಾಳ. ನೀವು ಒಂದಿಷ್ಟು ದಿನ ಬೆಡ್ ರೆಸ್ಟ್ ಮಾಡ್ಬಿಡಿ, ಎದ್ದು ಎಲ್ಲೋ ಅಡ್ಡಾಡಕ್ ಹೋಗ್ಬೇಡಿ. ಹ್ಞೂ ಬೀಗ್ರ, ಗೌರಿ ಇರಕ ನನಗೆ ಎಷ್ಟ ಆಸರ ಆಗೈತಿ. ಸರಿ ರೀ. ಹೌದು, ನಮ್ಮ ಮನೆಯವರು ಗೌರಿ ಮಾವ ಎಲ್ಲಿ ಕಾಣ್ತಿಲ್ಲ? ಏನ್ ನಮ್ಮ ಮನೆಯವ್ರೇನು ಅವ್ರನ್ನೇನು ಹೊಲಗಿಲ್ ಕರ್ಕೊಂಡು ಹೋಗ್ಬಿಟ್ರಾ ಏನು? ಅಯ್ಯೋ ಇಲ್ಲ ರೀ, ಅಣ್ಣರು ಇಬ್ರು ಹೊರಗಡೆ. ನೀವು ಹೇಳ್ ಬರ್ರಿ ಬೀಗತಿಗೆ, ನಾವು ಅಲ್ಲೇ ಹೊರಗಡೆ ಮಾತಾಡ್ಕೊಂಡು ಕುಂತಿರ್ತೀವಿ, ಸ್ವಲ್ಪ ಜಲ್ದಿ ಬರ್ರಿ ಅಂತಂದು ಅಲ್ಲೇ ಅವರು ಅವಸರ ಮಾಡ್ಕೊಂಡು ಇಬ್ರು ಹೊರಗಡೆನೆ ನಿಂತಾರ. ಇವ್ರು ನಿಮ್ಮ ಮನೆಯವರು ಇನ್ನೊಂದ್ 4 ದಿನ ಇದ್ದೋವಂತ್ರಿ ಅನ್ನಕತ್ತಾರ. ಗುಂಡಮ್ಮ ಅಕ್ಕನ ಗಂಡ ಇಲ್ಲ ತಗರಿ, ಇನ್ನೊಂದ್ 4 ದಿನ ಬಿಟ್ಟು ಮತ್ತೆ ಬೇಕಾದ್ರೆ ಬರ್ತೀವಿ, ಈಗ ಹೋಗಿ ಶಿವನ್ ಕಳಿಸ್ತೀವಿ ಅಂತಂದ್ ಹೇಳಕತ್ತಿದ್ರಿ. ಹೊರಗ್ ಅದಾರ್ರಿ ಅವ್ರು, ಅಲ್ಲೇ ಊರಿಗೆ ಹೋಗಕ ನಿಂತ್ಕೊಂಡಾರ್ರಿ. ಹೌದೇನ್ರಿ? ಹ್ಞೂ ಸರಿ ತಗೋರಿ. ಈ ಬಸ್ ಬರ್ತೈತಿ, ಗೌರಿ ಕುಂಕುಮ ಕೊಡ್ತಾಳ. ಹ್ಞೂ ಸರಿ, ಹೋಗ್ ಬರ್ರಿ ಹಾಗಾದ್ರೆ. ಹ್ಞೂ ಸರಿ ರೀ. ಅತಿ ಸ್ವಲ್ಪ ಈ ಕಡೆ ಒಳ್ರಿ, ಕುಂಕುಮ ಹಚ್ತೀನಿ. ಹ್ಞೂನವ. ಅತಿ ತಗೊಳ್ರಿ, ಹೂವು ಮುಡ್ಕೊಳ್ಳಿ. ಅಯ್ಯೋ, ಇಷ್ಟೊಂದು ಕಲರ್ ಕಲರ್ ಹೂವು ಯಾಕೆ ತಗೊಂಡೆವ? ಒಂದೇ ಥರದ ಹೂವು ತಗೊಂಡಿದ್ರೆ ಸಾಕಾಗಿತ್ತು, ಎರಡು ಕಲರ್ ಥರದ್ದು ಹೂವು ತಗೊಂಡಾರ. ಅಯ್ಯೋ ಅತ್ತೆ, ಇದು ತಗೊಂಡಿರೋದಲ್ಲ ಅತ್ತೆ, ಅಮ್ಮ ಇಲ್ಲೇ ಹಿತ್ಲಲ್ಲಿ ಗಿಡ ಹಾಕಿದಾರಲ್ಲ ನೋಡಿ ಇಲ್ಲ, ಅದ್ರಲ್ಲೇ ಆಗಿದ್ದ, ಆ ಗಿಡದಲ್ಲೇ ಆಗಿದ್ದುವ. ನಿನ್ನೆ ಸಾಯಂಕಾಲ ಹರಿದು ಕಟ್ಟಿದ್ದೆ. ಮನೆ ತಲೆದುವ ತಗೊಳ್ರಿ ಅತ್ತೆ. ಅಯ್ಯೋ ಹೌದೇನು? ಚಂದದ ಬಿಡವ. ನಿಮ್ಮವ್ವ ಚಂದ ಚಂದನು ಗಿಡ ಇಟ್ಟ ಬಿಡು. ನಾವು ನಿನ್ನೆ ಬರತ್ತೆ ಹುಡ್ಕೊಂಬಂದ್ವಿ. ಅವಾಗ ನಿನ್ ಮದ್ವೆ ಮುಂದ ಸುತ್ತ ಖಾಲಿನ ಇತ್ತು. ಇವಾಗ ಎಲ್ಲಿ ಆ ಗಿಡ ಈ ಗಿಡನ ಎಲ್ಲ ತರದ ಗಿಡ ನಾಡಿಸ್ಬಿಟ್ಟಾಳೆ ನಿಮ್ಮಮ್ಮ. ಹಂಗಾರೆ ನಿಮ್ಮ ಮಂಚಲಾಗಿದ್ವನ ಹೂವ? ಹ್ಞೂ ಅತ್ತಿ, ಮಂಚಲಿ ತಗೊಳ್ರಿ, ಇಟ್ಕೊಳ್ರಿ. ಹೌದಾ? ಹ್ಞೂ ಸರಿ ಕೊಡವ. ಹ್ಞೂ ಸರಿ ತಗರವ ಗೌರಿ. ಹ್ಞೂ ತುಂಬ ಲೇಟ್ ಆಗೈತಿ, ಮತ್ತೆ ಬಸ್ ಗಿಸ್ ಮಿಸ್ ಮಾಡ್ಕೊಂಬಿಟ್ಟಿವಿ. ಮತ್ತೆ ನಿಮ್ಮ ಮಾವನ ಜೊತೆ ಬೈಸ್ಕೋಬೇಕಾಗ್ತೈತಿ ನಾನು. ಅಲ್ಲೇ ಹೊರಗ ದಾರಿ ಕಾಯ್ಕೊಂಡು ನಿಂತಾರ ಅವ್ರು, ಬರ್ತೀವಿ ಅಂತಂದು. ಹ್ಞೂ ಹೋಗ್ ಬರ್ತಿ ತಗರವ.
ಹಾಂ, ಸರಿ ರೀ ಅತ್ತೆ. ಹ್ಞೂ, ಸರಿ ರೀ ಬೀಗ್ರ. ಹ್ಞೂ, ತುಂಬ ಲೇಟ್ ಆಗೈತಿ, ನಾವಿನ್ನು ಹೋಗಿ ಬರ್ತೀವಿ ರೀ. ಹ್ಞೂ, ಸರಿ ಆಯಿತು, ಹೋಗಿ ಬನ್ನಿ. ಹ್ಞೂ ಪುಟಿ, ಹ್ಞೂ, ಬಾಯ್ ಪುಟಿ. ನಿಮ್ಮ ಅಪ್ಪನ ಜೊತೆ ಬಂದ್ಬಿಡವ, ನಮಗೂ ಅಲ್ಲಿ ಟೈಮ್ ಪಾಸ್ ಆಗೋದಿಲ್ಲ.
ಹಾ, ಸರಿ ಅಜ್ಜಿ, ಪಪ್ಪನ ಜೊತೆ ಬಂದ್ಬಿಡ್ತೀನಿ ತಗೊಳ್ಳಿ.
ಹ್ಞೂ, ಸರಿ ಗೌರಿ, ಹ್ಞೂ, ಹೋಗಿ ಬರ್ತೀವಿ. ಹಾಂ, ಸರಿ ಅತ್ತೆ, ಅಲ್ಲಿಗಾರ ನಾನು ಬರ್ತೀನಿ ಬನ್ನಿ. ಹಾಂ, ಸರಿ ಕಣವ, ಹಾಗಾದ್ರೆ ಬಾ.
ಹ್ಞೂ, ಸರಿ ಬೀಗ್ರ, ನಾವಿನ್ನು ಹೋಗಿ ಬರ್ತೀವಿ. ಬೀಗ್ತಿನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಹ್ಞೂ, ಸರಿ ಬೀಗ್ರ, ಒಂದು 4 ದಿನ ಇರಂದ್ರೆ ಇರೋವಲ್ರಿ, 15 ದಿನ ಯಾವ ಮಾಡ್ಕೊಂಡು ಹೊಂಟ್ರಿ. ಹ್ಞೂ, ಸರಿ ಆಯಿತು, ಹೋಗಿ ಬರ್ರಿ. ಇವರು ಗೌರಿಗೆ ಬೀಗ್ತಿಗೆ ಹೋಗಿ ಬರ್ತೀವಿ ಅಂತಂದು ಹೇಳಿ ಬರ್ತೀವಿ ಅಂತ ಹೋದರು, ಆ ಕಡೆ ಹೋಗ್ಬಿಟ್ರು ನೋಡ್ರಿ ಬೀಗ್ರ. ಈಗ ಬಸ್ ಬರ್ತೈತಿ ಅಂತ ನೀವು ಅಂತೀರಿ, ಇನ್ನೂ ಹೊರಗೆ ಬರವಲ್ರು. ಬೀಗ್ರಿಗೆ ಹೇಳಿ ಬರೋದು ಇಷ್ಟೊತ್ತ? ನಮ್ಮ ಮನೆಯವರು ಸ್ವಲ್ಪ ಎಲ್ಲಿಗೇನು ಹೋಲು ಅವಸರನ ಮಾಡಲ್ಲ ನೋಡ್ರಿ. ಬಸ್ ಮಿಸ್ ಆದ್ರೆ ಮತ್ತೆ ಇನ್ನೂ 2-3 ತಾಸು ಇಲ್ಲೇ ಕುಂದಿರ್ಬೇಕಾಗ್ತೈತಿ. ಅವಾಗ ಹೋಗಿದ್ದಾರು ಇನ್ನೂ ಬರವಲ್ರು ನೋಡ್ರಿ. ಬಸ್ ಬಂದ್ರೆ ಏನು ಮಾಡ್ಬೇಕು ನಾವು? ಅಯ್ಯೋ, ಇರ್ರಿ ಬೀಗ್ರ, ಬರ್ತಾರ. ಮತ್ತು ಅವರು ಹೆಣ್ಮಕ್ಳದ್ದು ಗೊತ್ತೈತೆ ನಿಮಗೆ, ಮಾತಾಡ್ಕೊಂಡು ನಿಂತು ಬಿಡ್ತಾವ. ಇನ್ನೂ ಟೈಮ್ ಐತಿ ಹೇಳ್ರಿ, ಹೋಗುವಂತ್ರಿ. ಅಯ್ಯೋ ಅಯ್ಯೋ ಬೀಗ್ರ, ನಿಮ್ಮ ಊರು ಬಸ್ಸಿಂದ ನನಗೆ ಗೊತ್ತಿಲ್ಲನ್ರಿ. ಒಂದೊಂದು ಸರಿ 10 ನಿಮಿಷ ಬಡಾನ ಬರ್ತೈತಿ, ಒಂದೊಂದು ಸರಿ 10 ನಿಮಿಷ ಲೇಟಾಗಿ ಬರ್ತೈತಿ. ಅದಕ್ಕೆ ಯಾಕೆ ಬೇಕು, ಒಂದು ಅರ್ಧ ತಾಸು ಮುಂಚೆಕ ನಾವು ಹೋಗಿ ಬಸ್ ಸ್ಟ್ಯಾಂಡ್ನಾಗ ಕುಂದ್ರದು ಬೇಷ್ ಬಿಡ್ರಿ. ಹ್ಞೂ, ನೀವು ಹೇಳೋದೇನು ಕರೆ ಐತಿ ಬಿಡ್ರಿ ಬೀಗ್ರ, ನಮ್ಮೂರು ಬಸ್ಸಿಗೆ ಟೈಮ್ ಸೆನ್ಸ ಇಲ್ಲ.
ಹ್ಞೂ, ಸರಿ ಗೌರಿ, ಹ್ಞೂ, ಹೋಗಿ ಬರ್ತೀವಿ ತಗೋರವ. ಹಾಂ ಅತ್ತೆ.
ಹ್ಞೂ, ಬಂದಂಗಾದ್ರೆ ನೋಡ್ರಿ ಬೀಗ್ರ, ಒಂದು ತಾಸು ಆತು ನೋಡ್ರಿ. ಬೀಗತಿಗೆ ಹೋಗಿ ಹೇಳಿ ಬರ್ತಂದಾರ, ಇವಾಗ ಬಂದಾರ. ಇರ್ರಿ, ಅವ್ರಿಗೆ ಐತಿ ಅಲ್ವೇ. ಊರಿಗೆ ಹೋಗಕ ಅಲ್ಲೇ ಲೇಟ್ ಆದಾಗ ಆಗೈತೆ ಅಂದಕ್ಕೆ ನೀನು ಬೀಗತಿಗೆ ಹೋಗಿ ಹಿಂಗೆ ಹೋಗಿ ಹೇಳಿ ಬರ್ತನಂತಂದು ಹೋದಕ್ಕೆ ಆ ಕಡೆ ಹೋದಲ್ಲ. ಬಸ್ ಗಿಸ್ ಹೋದ್ರೆ ಏನ್ ಮಾಡ್ತಿ? ಹೋಗಿ ಹೋಗಿ ಬರ್ತೀವಿ ಬೀಗ್ರ ಅಂದ್ ಬರಕ ಒಂದ್ ತಾಸ್ ಬೇಕ ನಿನಗೆ?
ಅಯ್ಯಯ್ಯಯ್ಯ, ಇರಯ್ಯ, ಹಂಗೆ ಯಾಕೆ ಮಾಡ್ತಿ? ಬೀಗತ್ತಿಗೆ ಹೇಳಿದ್ವಿ, ಸ್ವಲ್ಪ ಆರೋಗ್ಯ ಕಡೆ ಹುಷಾರಂತಂದು ಹೇಳತ್ಲೆ. ಗೌರಿನೂ ಕುಂಕುಮ ಕೊಡ್ತನಂದ್ಲು. ಸ್ವಲ್ಪ ಕುಂಕುಮ ತಗೊಂಬರತ್ಲೆ ಸ್ವಲ್ಪ ಲೇಟ್ ಆಯ್ತು. ಅದಕ್ಕೆ ಹಿಂಗೆ ಯಾಕೆ ಮಾಡ್ತೀಯೋ? ಇನ್ನೂ ಬಸ್ ಬರಕ ಟೈಮ್ ಐತೆ ಅಂತೇಳಿ ಗೌರಿನೂ ಹೇಳಿದ್ಲು.
ಅಯ್ಯೋ, ಏನ್ ಬಸ್ ಬರಕ್ ಟೈಮ್ ಐತಿ? ಈ ಊರಿನ ಬಸ್ಸಿಂದ ನಿನ್ಗೆ ಗೊತ್ತಿಲ್ಲನ? ಆ ಸರಿ, ಇನ್ನು 10 ನಿಮಿಷ ಐತೆ ಅಂದಾಕ ಆದ್ರೂ ಸ್ವಲ್ಪ ಬಡನ್ ಹೋದ್ರುನು ಅಷ್ಟೊತ್ತಿಗೆ ಬಸ್ ಹೋಗಿತ್ತಿಲ್ಲ. ಎಲ್ಲ ಗೊತ್ತಿದ್ದು ಆ ಕಡೆ ಹೋಗಿ ಕೂತ್ಕೊಂಡಿ ಎಲ್ಲ ನೀನು.
ಅಯ್ಯೋ, ಈಗೇನಾಯ್ತು? ನಡ್ರಿ, ಹೋಗೋಣ. ಈಗೇನಾಯ್ತು? ಪುಟ್ಟಿನೂ ಇಲ್ಲ ಏನಿಲ್ಲ, ಜಲ್ದಿ ಜಲ್ದಿ ನಡೆದು ಬಿಡೋಣ ನಡ್ರಿ.
ಹ್ಮ್, ಸರಿ ಆಯ್ತು, ಬರ್ರಿ ಹೋಗೋಣ.
ಹ್ಞೂ ಸರಿ ಬೀಗ್ರ, ನಾವಿನ್ನು ಹೋಗಿ ಬರ್ತೀವಿ. ಪುಟ್ಟಿ ಏನೋ ಒಂದ್ 4 ದಿನ ಇರ್ತನಂತಾಳ, ಇರ್ಲಿ ತಗೊಳ್ಳಿ. ಶಿವುನ ನಾಳೆ ನಾಡ್ದಲ್ಲಿ ಕಳಿಸ್ತೀನಿ. ಅವಾಗ ಬೇಕಾರ ಶಿವು ಜೊತೆಗೆ ಪುಟ್ಟಿನ ಕಳಿಸ್ಬಿಡಿ, ಸ್ಕೂಲ್ಗೂ ಹೋಗ್ತಾಳಲ್ಲ. ಅದಕ್ಕ ಬೇಕಾದ್ರೆ ಗೌರಿನ ಇನ್ನೊಂದಿಷ್ಟು ದಿನ ಬಿಟ್ಟು ಬೀಗತಿ ಆರಾಮ ಆದ್ಮೇಲೆ ಕಳಿಸುವಂತ್ರಿ. ಪುಟ್ಟಿನ ಅವರಪ್ಪ ಬಂದಾಗ ಕಳಿಸ್ಬಿಡ್ರಿ ಬೀಗ್ರ. ಹ್ಞೂ ಸರಿ ಆಯ್ತು ತಗೊಳ್ರಿ, ಹಂಗೆ ಮಾಡೋಣ.
ಹ್ಞೂ ಸರಿ ಗೌರಿ, ನಿಮ್ಮ ಮಾವ ಅವಸರ ಅವಸರ ಮಾಡಕತ್ತೇನ, ನಾವಿನ್ನು ಹೋಗಿ ಬರ್ತೀವಿ ತಗರವ. ಹಾಂ ಸರಿ ರೀ ಅತ್ತೆ.
ಹ್ಞೂ ಸರಿ ಬಾ ಗೌರಿ, ನಾವಿನ್ನು ಹೋಗಿ ಬರ್ತೀವಿ. ಬೀಗ್ತಿನ ಸ್ವಲ್ಪ ಹುಷಾರಾಗಿ ನೋಡ್ಕರವ. ಬೀಗ್ತಿ ಆರಾಮ ಆದ್ಮೇಲೆ ಬರುವಂತಿ ತಗ. ನಾವು ಹೋಗಿ ಬರ್ತೀವಿ ಹಾಗಾದ್ರೆ.
ಹಾಂ ಸರಿ ಮಾವ. ಹ್ಞೂ ಸರಿ ಫ್ರೆಂಡ್ಸ್, ಬೀಗ್ತಿನ ಮಾತಾಡ್ಸಕ ನಾವು ನಿನ್ನೆನೇ ಗೌರಿ ತವ್ರ ಮನೆಗೆ ಬಂದಿದ್ವಿ. ಬೀಗ್ತಿನ ಎಲ್ಲ ಮಾತಾಡ್ಸಾಯ್ತು. ಈಗ ನಮ್ಮ ಊರಿಗೆ ಹೊಂಟಿದೀವಿ. ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದೇ ಥರದ ವಿಡಿಯೋನ ದಿನಾಲೂ ನೋಡೋಕೆ ನಿಮ್ಗೆ ಅವಕಾಶ ಸಿಗುತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದ್ರೆ. ಅಕ್ಕ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.